Only twenty five rupees start ಇದೆ ನೋಡಿ. ಅತಿ ಕಡಿಮೆ ರೇಟ್ ಬೇಕಾ ಅದು ಕೂಡ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ, ಹದಿನೈದು ರೂಪಾಯಿ ಸ್ನೇಹಿತರೆ, ಕೇವಲ fifteen rupees, only sixty five rupees.
ಇದು ಸಿಕ್ಸ್ಟಿ ಫೈವ್ ರುಪೀಸ್.
ಹೌದು, ಮೂರ್ ಕಲರ್ ಇದೆ. Only sixty five rupees, one twenty five ವರೆಗೆ ಸೇಲ್ ಮಾಡಬಹುದು ನೀವು. ಏಯ್ಟಿ ಫೈವ್ ರುಪೀಸ್ ಇದೆ.
ಹಂಡ್ರೆಡ್ ರುಪೀಸ್.
ವೆಸ್ಟರ್ನ್ ಟಾಪ್ ಇದೆ, ಜೀನ್ಸ್ ಪ್ಯಾಂಟ್ ಇದೆ, hundred rupees sir.
ಹಾಂ ಒನ್ ಟ್ವೆಂಟಿ.
ಒನ್ ಟ್ವೆಂಟಿ ರುಪೀಸ್ ನಲ್ಲಿ ಕೂಡ ಇದೆ. ಇದರಲ್ಲಿ ಕೂಡ ಮೂರ್ ಕಲರ್ ಇದೆ, ಮೂರ್ ಸೈಜ್ ಕೂಡ ಇದೆ.
ಹಾಂ sir.
Only one sixty five. Hot pant ಇದೆ, ಇದು ಕೂಡ ನೋಡಬಹುದು, ಮೂರ್ ಕಲರ್ ಇದೆ.
ಓಕೆ. ಹಾಂ sir.
One sixty five rupees ನಲ್ಲಿ.
One sixty five.
Only one thirty five rupees ಇದೆ.
One thirty five.
ಹೌದು, ಇದು ಫ್ಯಾನ್ಸಿ ಬಾಬಾ ಸೂಟ್ ಕೂಡ ಬಂದಿದೆ ಸ್ನೇಹಿತರೆ. ಈಗ ಉಗಾದಿ ಮತ್ತು ರಂಜಾನ್ಗೋಸ್ಕರ ತುಂಬಾ ಕಲೆಕ್ಷನ್ ಕೂಡ ಬರ್ತಾ ಇದೆ.
ಹಾಂ ಸರ್.
ಇದು ಓನ್ಲಿ ಶಾಂಪ್ಲಿಂಗ್ ಇದೆ. ಒಂದು ಡಿಸೈನ್ ನಲ್ಲಿ ನೀವು ಸಾವಿರ ಬಾಕ್ಸ್ ಬೇಕಾದ್ರೆ ಅವೈಲೇಬಲ್ ಮಾಡ್ಕೊಡ್ಬೋದು.
ಸರ್.
ಎರಡು ವರ್ಷದಿಂದ ಹದಿನೈದು ವರ್ಷವರೆಗೆ ಕೂಡ ಅವೈಲೇಬಲ್ ಸೈಜ್ ಇದೆ ಸರ್.
Okay sir. ಇದರಲ್ಲಿ ಸರ್?
ಹೌದು ಸರ್.
ಓಕೆ ಸರ್, ಎಲ್ಲ ತರದ್ದು ಡಿಸೈನ್ ಅವೈಲೇಬಲ್ ಇದೆ ಸ್ನೇಹಿತರೆ. ಇದರಲ್ಲಿ ನೋಡ್ಕೋಬಹುದು ನಿಮಗೆ ತ್ರೀ ಪೀಸ್ ಆಯಿತು, ಫೋರ್ ಪೀಸ್ ಆಯಿತು, ಫೈವ್ ಪೀಸ್ ಎಲ್ಲ ತರದ್ದು ಅವೈಲೇಬಲ್ ಇದೆ ಇದು. ಇದರಲ್ಲಿ ನಿಮಗೆ ಮತ್ತೆ ಕುರ್ತಾ ಪೈಜಾಮದಲ್ಲಿ ಬೇಕಂತ ಹೇಳಿದ್ರೆ ಶೇರ್ವಾನಿದಲ್ಲಿ ಅದನ್ನು ಸಿಗತ್ತೆ.
ಸರ್, ಇದು only sixty five rupees start ಇದೆ ನೋಡಿ. Frock, fancy frock.
sixty five sir ಇದು.
ಇದು ಬಂದ್ಬಿಟ್ಟು frock one thirty rupees.
One thirty rupees sir ಇದು.
ಇದರಲ್ಲಿ ಕೂಡ ಮೂರು ಕಲರ್ ಇದೆ, ಆರು ಸೈಜ್ ಇದೆ. Three fifty five rupees start ಇದೆ ಸ್ನೇಹಿತರೆ.
Okay, full fancy fancy three fifty five. ಇದು ಸ್ನೇಹಿತರೆ ತಕ್ವಾ ಫ್ಯಾಷನ್ ಹೊಸ ಬ್ರಾಂಚ್ ಓಪನ್ ಆಗಿದೆ, ಇಲ್ಲೇ ನೋಡ್ಕೋಬಹುದು. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಈಗ ತಕ್ವಾ ಫ್ಯಾಷನ್ಗೆ ನಾವು ಇಲ್ಲೇ ಹೋಗ್ತಿದ್ದೀವಿ ಫಸ್ಟಿಗೆ. ನಿಮ್ಗೆ ಏನಿದೆಲ್ಲ ಇಲ್ಲೇ ನಿಮಗೆ ಕಾಳಿಕಾ ಮಂದಿರ ಇದೆ. ಕಾಳಿಕಾ ಮಂದಿರ್ಲಿಂದ ಇಲ್ಲೇ ನಿಮಗೆ ಕೆಳಗೆ ಹೋಗೋ ದಾರಿ ಇದೆ ಸ್ನೇಹಿತರೆ, ನೋಡ್ಕೋಬಹುದು. ಇದು ಈ ದಾರಿಲಿಂತ ನಾವು ಮುಂದ್ಗಡೆ ಹೋಗ್ಬೇಕು. ಈಗ ಕಾಳಿಕಾ ಮಂದಿರ್ ಸ್ನೇಹಿತರೆ, ಇದು ಇದು ಮಂದಿರ ಏನಿದೆ ಅಲ್ಲ, ಮಂದಿರ ಬಾಜುನ ನಿಮ್ಗೆ ರೋಡ್ ಬಂದ ತಕ್ಷಣ ಇಲ್ಲೇ ಮುಲ್ಲಾ ಮಾಡಕ್ ಹೋಗೋದಿದೆ. ಇಲ್ಲೇ ನಿಮ್ಗೆ ಬೋರ್ಡ್ ಕಾಣ್ತಾ ಇದೆ, ನೋಡ್ಕೋಬಹುದು, ತಕ್ವಾ ಫ್ಯಾಷನ್ ಅಂತೇಳಿ. ತಕ್ವಾ ಫ್ಯಾಷನ್ ಅಂತೇಳಿ ಬೋರ್ಡ್ ಕಾಣ್ತಾ ಇದೆ. ಇದು ಇದು ಬೋರ್ಡ್ ಕಡೆ ನಾವು ಹೋಗ್ಬೇಕು ಸ್ನೇಹಿತರೆ. ಇದು ದಾರಿಲಿಂದ ಹೋಗೋಣ. ಈಗ ಇಲ್ಲಿ ಬಂದ ತಕ್ಷಣ ಮುಲ್ಲಾ ಬಾಡದ ನಿಮ್ಗೆ ಮಸೂತಿ ಸಿಗತ್ತೆ, ಮುಲ್ಲಾವಾಣಿದ ಮಸೂತಿ ಸಿಗತ್ತೆ. ಮಸೂತಿ ಅಪೋಸಿಟ್ ನಿಮ್ಗೆ ಇದು ತಕ್ವಾ ಫ್ಯಾಷನ್ ಅಂತೇಳಿ. ಇದು ಸ್ನೇಹಿತರೆ ತಕ್ವಾ ಫ್ಯಾಷನ್ ಹೊಸ ಬ್ರಾಂಚ್ ಓಪನ್ ಆಗಿದೆ, ಇಲ್ಲೇ ನೋಡ್ಕೋಬಹುದು. ಈ ಶಾಪ್ ಒಳಗಡೆ ಹೋಗೋಣ. ಅಗದಿ ಕಮ್ಮಿ ರೇಟ್ದಲ್ಲಿ ಎಲ್ಲ ನಿಮ್ಗೆ ಮಕ್ಕಳ ಬಟ್ಟೆ ವ್ಯಾಪಾರ ಮಾಡಕ್ ಬೇಕಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಈಗ ಒಳಗಡೆ ಹೋಗೋಣ. ಚಿಕ್ಕ ಮಕ್ಕಳ ಬಟ್ಟೆ ಅತಿ ಕಡಿಮೆ ರೇಟ್ದಲ್ಲಿ ಎಲ್ಲ ಬೇಕಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು ಸ್ನೇಹಿತರೆ. ಈಗ ಶಾಪ್ ನಿಮ್ಗೆ ಏನಿದೆಲ್ಲ, ಈ ಶಾಪ್ದಲ್ಲಿ ನಿಮ್ಗೆ ಎಲ್ಲಾ ತರದ್ದು ಅವೈಲೇಬಲ್ ಇರುತ್ತೆ. ಮಕ್ಕಳ ಬಟ್ಟೆ ಒಳಗ ಅತಿ ಕಡಿಮೆ ರೇಟ್ದಲ್ಲಿ ಎಲ್ಲ ನಿಮ್ಗೆ ಮಾರಕ್ ಬೇಕಂತ ಹೇಳಿ ಈ ಶಾಪ್ಗೆ ವಿಸಿಟ್ ಮಾಡ್ಬೋದು. ಈಗ ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ, ಯಾವ ರೇಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಕೇಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಸರ್ ನಮ್ಮ ವ್ಯೂವರ್ಸ್ಗೆ ಫಸ್ಟ್ ಇನ್ನೊಂದ್ ಸತ ನಿಮ್ಮ ಹೆಸರನ್ನ ತಿಳಿಸ್ಕೊಡಿ.
ಸರ್, ಪುನಃ ಹೇಳೋದು ಅವಶ್ಯಕತೆ ಬೇಕಾಗಿಲ್ಲ. ಗೂಗಲ್ನಾಗ ಕೂಡ ನೀವು ಸರ್ಚ್ ಮಾಡಿದ್ರೆ ಗೊತ್ತಾಗತ್ತೆ.
ಹಾಂ ಸರ್.
ತಕ್ವಾ ಫ್ಯಾಷನ್ ಹುಬ್ಳಿ ಅಂತ ಹೇಳಿದ್ರೆ ಸಾಕು.
ಹಾಂ ಸರ್.
ನಮ್ಮ ಪರವಾಗಿ ನಾನು ಹೇಳೋದು ಅವಶ್ಯಕತೆ ಬೇಕಾಗಿಲ್ಲ.
ಹಾಂ ಸರ್.
ಗೂಗಲ್ನ ಮನಿ ಅಂತೂ ಅಲ್ಲ. ಬೇಕಾದ್ರೆ ಗೂಗಲ್ನಲ್ಲಿ ನೀವು ಸರ್ಚ್ ಮಾಡಿದ್ರೆ ರ್ಯಾಂಕ್ನಲ್ಲಿ ಟಾಪ್ನಲ್ಲಿ ಬರೋದು ತಕ್ವಾ ಫ್ಯಾಷನ್.
ಹಾಂ sir. Takwa fashion sir.
ಹೌದು ಸರ್.
Okay sir. Sir, ಯಾಕಂದ್ರೆ ನಿಮ್ಮ ಕಡೆ ತುಂಬ ನಾವು ವಿಡಿಯೋ ಮಾಡಿದ್ದೇನೆ, ಅದ್ರಾಗ ಎಲ್ಲನೂ ಕಮ್ಮಿ ರೇಟಿಂದ ಎಲ್ಲ ಬಟ್ಟೆನ ತೋರಿಸಿದ್ರು. ಬಟ್ ಇವತ್ತು ನಮ್ಮ ವ್ಯೂವರ್ಸ್ಗೆ ಯಾವ ಕಲೆಕ್ಷನ್ನ ತೋರಿಸ್ತಾ ಇದ್ದೀರಾ?
ಈಗ ತುಂಬ ಉಗಾದಿ ಮತ್ತು ರಂಜಾನ್ಗೋಸ್ಕರ ತುಂಬ ತುಂಬ ಕಲೆಕ್ಷನ್ ಹೊಸ ಹೊಸ ಬರ್ತಾ ಇದೆ.
ಹ್ಞೂ ಹಾಂ ಸರ್.
ಬನ್ನಿ ಸರ್, ನಾನು ಕೂಡ ತೋರಿಸ್ತಾ ಇದ್ದೀನಿ ಹೊಸ ಹೊಸ ಕಲೆಕ್ಷನ್ ಏನಿದೆ.
ಓಕೆ, ತೋರಿಸ್ಕೊಡಿ ಸರ್.
ಬನ್ನಿ ಸರ್, ತೋರಿಸೋಣ. ನಮ್ಮ ಹತ್ರ ಹದಿನೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ಹದಿನೈದು ರೂಪಾಯಿಲಿಂದ ಸರ್.
ಹೌದು ಸರ್, ಹುಟ್ಟಿದ ಕೂಸಿಗೆ ನ್ಯೂ ಬಾರ್ನ್ ಬೇಬಿಗೆ ಹದಿನೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ನಾನು ತುಂಬಾ ಕಲೆಕ್ಷನ್ ಇದೆ, ನಾ ಒಂದು ಎರಡು ಮೂರು ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ತುಂಬಾ ಕಲೆಕ್ಷನ್ ತೋರಿಸಿದ್ರೆ ವಿಡಿಯೋ ತುಂಬಾ ದೊಡ್ಡದಾಗತ್ತೆ, ಅದಕ್ಕೋಸ್ಕರ ಕಸ್ಟಮರ್ ನೋಡಲ್ಲ. ಸ್ವಲ್ಪ ಸ್ಮಾರ್ಟ್ ಆಗಿ ತೋರಿಸ್ತಾ ಇದ್ದೀನಿ, ಬನ್ನಿ ಸರ್.
ಓಕೆ,
ಇದು ನೋಡಿ ಟ್ವೆಂಟಿ ಫೈವ್ ರುಪೀಸ್ ಸರ್. ಇದು only twenty five rupees start ಇದೆ ನೋಡಿ.
ಇದು twenty five
ಅತಿ ಕಡಿಮೆ ರೇಟ್ ಬೇಕಾ ಅದು ಕೂಡ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ ಹದಿನೈದು ರೂಪಾಯಿ ಸ್ನೇಹಿತರೆ, ಕೇವಲ ಫಿಫ್ಟೀನ್ ರುಪೀಸ್. ಇದರ ಕೂಡ ತುಂಬಾ ಡಿಸೈನ್ ಇದೆ. ಓನ್ಲಿ ಫಿಫ್ಟೀನ್ ರುಪೀಸ್ ಇದೆ. ಇದು ಟ್ವೆಂಟಿ ಫೈವ್ ಇದೆ. ಇದು ಕೂಡ ಥರ್ಟಿ ರುಪೀಸ್ ಇದೆ.
ಇದು ಥರ್ಟಿ ರುಪೀಸ್
ಥರ್ಟಿ ರುಪೀಸ್ ಇದೆ. ಸೈಜ್ ದೊಡ್ಡದಿದೆ ಸ್ನೇಹಿತರೆ. ಇದರಲ್ಲೇ ಕೂಡ ನಾಲ್ಕೈದು ಕಲರ್ ಕೂಡ ಇದೆ. ಈ ಕಲರ್ ಕೂಡ ಸೆಲೆಕ್ಷನ್ ಮಾಡಬಹುದು ನೀವು.
ಹಾಂ ಸರ್.
ಜೀರೋ ಟು ಫೈವ್ ವರೆಗೆ ಇದೆ.
ಹಾಂ sir.
Thirty five, twenty five, fifteen rupees ಇದೆ. ಇನ್ನು ಫ್ಯಾನ್ಸಿ ಐಟಮ್ ಬೇಕು ಅದು ಕೂಡ ಇದೆ. Only sixty five rupees.
ಇದು ಸಿಕ್ಸ್ಟಿ ಫೈವ್ ರುಪೀಸ್.
ಹೌದು, ಮೂರ್ ಕಲರ್ ಇದೆ, ಮೂರ್ ಸೈಜ್ ಕೂಡ ಇದೆ. ಹದಿನಾರು, ಹದಿನೆಂಟು, ಇಪ್ಪತ್ತು. ಇದರಲ್ಲಿ ಕೂಡ ಡಿಸೈನ್ ಇದೆ.
ಹಾಂ ಸರ್.
ಏಯ್ಟಿ ಫೈವ್ ರುಪೀಸ್ ನಲ್ಲಿ.
ಏಯ್ಟಿ ಫೈವ್ ರುಪೀಸ್.
ಹೌದು ಸರ್. ವೆಸ್ಟರ್ನ್ ಐಟಮ್ ಬಂದ್ಬಿಟ್ಟು only sixty five rupees.
Sixty five. Okay, ಇದು ಟಿ ಶರ್ಟ್ ಪ್ಯಾಂಟ್ ಬರುತ್ತೆ ಸರ್? ಇದು
ಹಾಟ್ ಪ್ಯಾಂಟ್ ಇದೆ sir, only sixty five rupees. ಇದರಲ್ಲೂ ಕೂಡ ಮೂರ್ ಸೈಜ್ ಇದೆ, ಮೂರ್ ಕಲರ್ ಕೂಡ ಇದೆ.
ಮೂರ್ ಕಲರು ಸಿಗತ್ತೆ.
ಹೌದು sir, only sixty five rupees. One twenty five ವರೆಗೆ ಸೇಲ್ ಮಾಡಬಹುದು ನೀವು. ಇದು ಫ್ಯಾನ್ಸಿ ಐಟಮ್ ಬಂದಿದೆ ಸರ್, ರಂಜಾನ್ ಮತ್ತು ಉಗಾದಿಗೋಸ್ಕರ ಈಗ ಸ್ಟಾರ್ಟ್ ಆಗಿದೆ ನಮ್ಮ ಹತ್ರ. ಮೂರ್ ಮೂರ್ ಕಲರ್ ಕೂಡ ಇದೆ. ಓನ್ಲಿ ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ನಲ್ಲಿ ನೋಡಬಹುದು ನೀವು.
One sixty five ಹಾಂ sir.
Only one sixty five rupees. Two year to ten year ವರೆಗೆ ಇದೆ. ಓನ್ಲಿ ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ನಲ್ಲಿ ನೋಡಬಹುದು ನೀವು.
ಹಾಂ ಸರ್.
ಇದು ನೋಡಿ ಸರ್, ಮಿಡಿ ಐಟಮ್ ಇದೆ. ಒನ್ ಟ್ವೆಂಟಿ ರುಪೀಸ್ ನಲ್ಲಿ ಕೂಡ ಇದೆ.
One twenty.
ಇದರಲ್ಲಿ ಕೂಡ ಮೂರ್ ಕಲರ್ ಇದೆ, ಮೂರ್ ಸೈಜ್ ಕೂಡ ಇದೆ.
ಹಾಂ sir.
Only one sixty five hot pant ಇದೆ. ಇದು ಕೂಡ ನೋಡಬಹುದು, ಮೂರ್ ಕಲರ್ ಇದೆ.
ಹಾಂ sir.
One sixty five rupees ನಲ್ಲಿ.
One sixty five.
ಹೌದು.
ಫುಲ್ ಪ್ಯಾಂಟ್ ಬರುತ್ತೆ ಸರ್ ಇದು?
ಹೌದು ಸರ್, ಹೌದು.
ಓಕೆ ಸರ್.
ಎರಡು ವರ್ಷದಿಂದ ಎಂಟು ವರ್ಷವರೆಗೆ ಇದೆ ಸರ್. ನಮ್ಮಲ್ಲೇ ಚ- ಚಿಕ್ಕ ಮಕ್ಕಳು ಶರ್ಟ್ ಕೂಡ ಇದೆ ಸರ್. ಓನ್ಲಿ ಶರ್ಟ್ ಬೇಕಾದ್ರೆ ಕೊಡ್ತೀನಿ, ಶರ್ಟ್ ಪ್ಯಾಂಟ್ ಬೇಕಾದ್ರೆ ಶರ್ಟ್ ಬೇಕಾದ್ರೆ ಕೊಡ್ತೀನಿ. ನಮ್ಮಲ್ಲೇ ಮಕ್ಕಳ ಶರ್ಟ್ ಇದೆ, one thirty five rupees start ಇದೆ.
ಹಾ,
ತುಂಬಾ ಡಿಸೈನ್ ಇದೆ ಸ್ನೇಹಿತರೆ, ಇಲ್ಲ ಕೂಡ ನೀವು ನೋಡಬಹುದು.
ಹಾಂ ಸರ್.
ಇಲ್ಲಿ ಮೂರ್ ಸೈಜ್ ಇದೆ, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು. ಶರ್ಟ್ ಕೂಡ ನೀವು ನೋಡಬಹುದು, ಕಾಟನ್ ಇದೆ, ಲಿನಿನ್ ಇದೆ, ಶಿಫಾನ್ ಇದೆ. ಇಲ್ಲಿ ಕೂಡ ನೋಡಿ sir, only one thirty five rupees ಇದೆ.
One thirty five.
ಹೌದು sir, twenty six to forty ವರೆಗೆ ಸೈಜ್ ಇದೆ.
ಓಕೆ ಸರ್.
ಬೇರೆ ಬೇರೆ ಕಲೆಕ್ಷನ್ ಇದೆ, ಬೇರೆ ಬೇರೆ ಡಿಸೈನ್ ಇದೆ. ಇದೆಲ್ಲ ಶಾಂಪಲಿಂಗ್ ಸೆಕ್ಷನ್ ಇದೆ ಸ್ನೇಹಿತರೆ.
ಹಾಂ ಸರ್.
ಇದರಲ್ಲಿ ಕೂಡ ನಿಮ್ಗೆ ಎಷ್ಟು ಒಂದು ಸಾವಿರ ಪೀಸ್ ಬೇಕಾದ್ರೂ ನಾವು ಅವೈಲೇಬಲ್ ಮಾಡ್ಕೊಡ್ಬಹುದು. ಇದು ಫ್ಯಾನ್ಸಿ ಬಾಬಾ ಸೂಟ್ ಕೂಡ ಬಂದಿದೆ ಸ್ನೇಹಿತರೆ. ಈಗ ಉಗಾದಿ ಮತ್ತು ರಂಜಾನ್ಗೋಸ್ಕರ ತುಂಬಾ ಕಲೆಕ್ಷನ್ ಕೂಡ ಬರ್ತಾ ಇದೆ. ಇದು ಓನ್ಲಿ ಶಾಂಪ್ಲಿಂಗ್ ಇದೆ. ಒಂದು ಡಿಸೈನ್ ನಲ್ಲಿ ನೀವು ಸಾವಿರ ಬಾಕ್ಸ್ ಬೇಕಾದ್ರೆ ಅವೈಲೇಬಲ್ ಮಾಡ್ಕೊಡ್ಬಹುದು. ಎರಡು ವರ್ಷದಿಂದ ಹದಿನೈದು ವರ್ಷವರೆಗೆ ಕೂಡ ಅವೈಲೇಬಲ್ ಸೈಜ್ ಇದೆ ಸರ್.
ಇದರಲ್ಲಿ ಸರ್?
ಹೌದು ಸರ್.
ಓಕೆ ಸರ್, ಎಲ್ಲ ತರದ್ದು ಡಿಸೈನ್ ಅವೈಲೇಬಲ್ ಇದೆ ಸ್ನೇಹಿತರೆ. ಇದರಲ್ಲಿ ನೋಡ್ಕೋಬಹುದು ನಿಮಗೆ ತ್ರೀ ಪೀಸ್ ಆಯ್ತು, ಫೋರ್ ಪೀಸ್ ಆಯ್ತು, ಫೈವ್ ಪೀಸ್ ಎಲ್ಲ ತರದ್ದು ಅವೈಲೇಬಲ್ ಇದೆ ಇದು. ಇದರಲ್ಲಿ ನಿಮಗೆ ಮತ್ತೆ ಕುರ್ತಾ ಪೈಜಾಮದಲ್ಲಿ ಬೇಕಂತ ಹೇಳಿದ್ರೆ ಶೇರ್ವಾನಿದಲ್ಲಿ ಅದನ್ನು ಸಿಗತ್ತೆ.
ಎಲ್ಲ ಪಾಸಿಬಲ್ ಇಲ್ಲ, ತೋರ್ಸಕ್ ಆಗಲ್ಲ. ನೀವು ಕೂಡ ನೋಡಬಹುದು.
ಓಕೆ.
ಬೇರೆ ಬೇರೆ ಡಿಸೈನ್ ಕೂಡ ಇದೆ.
ಓಕೆ, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ?
One eighty five rupees start ಇದೆ ಸ್ನೇಹಿತರೆ.
ಏನ್ ಸರ್ ಇದು?
One eighty five rupees start ಇದೆ.
One eighty five rupees.
One eighty five ಇಂದ ಫೈವ್ ಹಂಡ್ರೆಡ್ ವರೆಗೆ ಇದೆ ಸ್ನೇಹಿತರೆ. ಇಲ್ಲೂ ಕೂಡ ವೆಸ್ಟರ್ನ್ ಐಟಮ್ ಕೂಡ ಇದೆ, ಇದನ್ನು ಕೂಡ ನೋಡಬಹುದು ನೀವು. One eighty five rupees start ಇದೆ.
One eighty five sir.
ತುಂಬಾ ಕಲೆಕ್ಷನ್ ಇದೆ.
ಹಾ ಸರ್.
ಇಲ್ಲಿ ನೋಡಿ,
ಓಕೆ, ಈ ಥರ ಫುಲ್ ಪ್ಲಾಜೋದಲ್ಲಿ ಸರ್ ಇದು
One eighty starting rate one eighty five rupees ಇದೆ ಸರ್.
ಒನ್ ಏಯ್ಟಿ ಫೈವ್ rupees.
ಇದು ನಾ ಹೇಳ್ತಾ ಇದ್ದೀನಿ ಸಣ್ಣ size one eighty five rupees. ಇದರಲ್ಲಿ ದೊಡ್ಡ ಸೈಜ್ ತೊಗೊಂಡ್ರೆ ರೇಟ್ ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಜಂಪ್ ಕೂಡ ಆಗ್ತಾ ಇದೆ.
ಹಾಂ, ಸಬ್ ಜಂಪ್ ಆಗ್ತಾ ಇದೆ ಸರ್.
ತುಂಬಾ ಕಲೆಕ್ಷನ್ ಇದೆ ಸ್ನೇಹಿತರೆ, ಇನ್ನೂ ಬನ್ನಿ ತೋರಿಸ್ತಾ ಇದ್ದೀನಿ.
ಓಕೆ.
ಇದು ನೋಡಿ ಹೊಸ ಹೊಸ ಕಲೆಕ್ಷನ್ ಕೂಡ ಇದೆ.
ಹಾಂ ಸರ್. ಹಾಂ ಸರ್.
ಇದು ನೋಡಿ ಶರಾರ ಪ್ಯಾಂಟ್ ಬಂದ್ಬಿಟ್ಟು One eighty five rupees start ಇದೆ ಸ್ನೇಹಿತರೆ.
ಹಾಂ sir. ಹಾಂ ಸರ್.
ಇದು ನೋಡಿ ಪ್ಲಾಜೋ ಕೂಡ ಬಂದಿದೆ.
ಹಾಂ ಸರ್.
ಇದು ಜಾಕೆಟ್ ಇದೆ, ಇದು ಇನ್ನರ್ ಇದೆ, ಇದು ಪ್ಲಾಜೋ ಇದೆ.
ಓಕೆ. ಹಾಂ ಸರ್.
ಇದು ಕೂಡ one eighty five rupees starting rate ಇದೆ.
Palazzo sir one eighty five starting rate sir ಇದರಲ್ಲಿ.
ಹೌದು ಸರ್.
ಓಕೆ ಸರ್. ಸ್ನೇಹಿತರೆ, ಕಲೆಕ್ಷನ್ ಅಂತ ಹೇಳಿದ್ರೆ ನೋಡ್ಕೋಬೋದು ನೀವು. ಇದು ಅಷ್ಟಲ್ಲ, ಇನ್ನೂ ಮೇಲ್ಗಡೆನೂ ಇದೆ, ಅದು ಎಲ್ಲ ಕವರ್ ಮಾಡೋಣ. ಈ ಸೈಡು ನಿಮಗೆ ಕಲೆಕ್ಷನ್ ಬೇಕಂತ ಹೇಳಿ ಸ್ನೇಹಿತರೆ, ಈ ಸೈಡು ಇದೆ. ನಿಮಗೆ ಈ ಶಾಪ್ದಲ್ಲಿ ನಿಮಗೆ ಬಟ್ಟೆ ವ್ಯಾಪಾರ ಮಾಡಕ್ಕೆ ಬೇಕಂತ ಹೇಳಿ ಈ ಶಾಪಿಗೆ ವಿಸಿಟ್ ಮಾಡಿದ್ರೆ ಅತಿ ಕಡಿಮೆ ರೇಟ್ದಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ ನಿಮಗೆ. ಈ ಸೈಡು ನಿಮ್ಗೆ ಏನಿದೆ ಎಲ್ಲ ಕಲೆಕ್ಷನ್ ಇದೆ, ನೋಡ್ಕೋಬೋದು.
ಸರ್ ಇದು only sixty five rupees start ಇದೆ ನೋಡಿ. Frock, fancy frock, ಶೈನಿಂಗ್ ಬಟ್ಟೆ ಇದೆ, sixty five rupees.
sixty five sir ಇದು. ಹಾಂ ಸರ್. Sixty five rupees sir.
ಹೌದು ಸರ್. ಇದೇ ಥರ ಏಯ್ಟಿ ಫೈವ್ ರುಪೀಸ್ ಇದೆ.
ಹಾಂ ಸರ್.
ಇದೇ ಥರ ಓನ್ಲಿ ಹಂಡ್ರೆಡ್ ರುಪೀಸ್ ಇದೆ.
ಹಂಡ್ರೆಡ್ ರುಪೀಸ್ ಸರ್ ಇದು.
ವೆಸ್ಟರ್ನ್ ಟಾಪ್ ಇದೆ, ಜೀನ್ಸ್ ಪ್ಯಾಂಟ್ ಇದೆ, hundred rupees sir.
Hundred rupees sir ಇದು.
ಎಷ್ಟು ಪೀಸ್? ನೂರು ಪೀಸ್ ಬೇಕಾದ್ರೆ ನೂರು ಪೀಸ್ ಅವೈಲೇಬಲ್ ಮಾಡ್ಬೋದು.
ಹಾಂ ಸರ್.
ಇದೇ ಥರ ಬಂದುಬಿಟ್ಟು ಈಗ ರಂಜಾನ್ ಕಲೆಕ್ಷನ್ ಬಂತ ಇದೆ, ಟೂ ಫಿಫ್ಟಿ ರುಪೀಸ್ ಸ್ಟಾರ್ಟ್ ಇದೆ ಸರ್.
ಹಾಂ ಸರ್. ಹಾಂ ಸರ್.
ಇದು ದೊಡ್ಡ ಸೈಜ್ ಇದೆ, ಇದು ರೇಟ್ ತ್ರೀ ಫಿಫ್ಟಿ ಇದೆ. ಸಣ್ಣ ಸೈಜ್ ತೊಗೊಂಡ್ರೆ ಟೂ ಫಿಫ್ಟಿ ರುಪೀಸ್ ಸ್ಟಾರ್ಟ್ ಇದೆ.
ಹಾಂ, ಟೂ ಫಿಫ್ಟಿ ರುಪೀಸ್.
ಇದು ಬಂದ್ಬಿಟ್ಟು frock one thirty rupees.
One thirty rupees sir ಇದು.
ಇದರಲ್ಲಿ ಕೂಡ ಮೂರು ಕಲರ್ ಇದೆ, ಆರು ಸೈಜ್ ಇದೆ.
ಹಾಂ ಸರ್.
ಇದು ಕೂಡ Ramzan collection two fifty rupees.
ಹಾಂ ಸರ್.
ಇದು ಕೂಡ three twenty fancy frock ಇದೆ, Three twenty rupees.
three twenty sir ಇದು. ಹಾಂ sir. Three twenty rupees sir.
ಹೌದು, ಇಲ್ಲೂ ಕೂಡ ನೋಡ್ಬೋದು ಹೊಸ ಹೊಸ ಕಲೆಕ್ಷನ್ ಕೂಡ ಬರ್ತಾ ಇದೆ ರಂಜಾನ್ದೆ.
ಹಾಂ ಸರ್. ಓಕೆ, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್? ದೊಡ್ಡ ಎಲ್ಲ ಟೂ ಫಿಫ್ಟಿ ರುಪೀಸ್ಲಿಂದ ಸ್ಟಾರ್ಟ್ ಇದೆ ಹಾಂ ಸರ್.
ಟೂ ಫಿಫ್ಟಿ ರುಪೀಸ್ ಸ್ಟಾರ್ಟ್ ಇದೆ. ಹೌದು ಸರ್. ಇದು ತ್ರೀ ನೈಂಟಿ ನೈನ್ ರುಪೀಸ್ ಇದೆ. ತ್ರೀ ನೈಂಟಿ ನೈನ್ ಅಲ್ಲಿ ತುಂಬಾ ಡಿಸೈನ್ ಇದೆ ಸ್ನೇಹಿತರೆ. ಇದು ಕೂಡ ನೋಡ್ಬೋದು, three ninety nine rupees.
ಹಾಂ ಸರ್. okay ಸ್ನೇಹಿತರೆ, ಇದು ಏನಿದೆಲ್ಲ ಫಸ್ಟ್ ಫ್ಲೋರ್ದಲ್ಲಿ ನಾವು ಬಂದೇವು. ಫಸ್ಟ್ ಫ್ಲೋರ್ದಲ್ಲಿ ಎಲ್ಲ ಕಲೆಕ್ಷನ್ ನೀವು ನೋಡ್ಕೋಬೋದು. ಇಲ್ಲೇ ಇಲ್ಲೇ ನಿಮ್ಗೆ ಏನಿದೆ ಎಲ್ಲ ಈ ಥರ ಎಲ್ಲ ಥರದ್ದು ಅವೈಲೇಬಲ್ ಇರುತ್ತೆ. ಎಲ್ಲ ದೊಡ್ಡ ಸೈಜ್ ಬೇಕಂತ ಹೇಳಿದ್ದು ಈ ಸೆಕ್ಷನ್ದಲ್ಲಿ ಅವೈಲೇಬಲ್ ಇರುತ್ತೆ ಸರ್. ಇಲ್ಲೇ ಯಾವ ರೇಟ್ಲಿಂದ ಅದಾವೆ ಸರ್ ಎಲ್ಲ ಇಲ್ಲೇ?
ಇಲ್ಲಿ ಟೂ ಹಂಡ್ರೆಡ್ ಅಬಾವ್ ಇದೆ ಸರ್.
ಟೂ ಹಂಡ್ರೆಡ್ ಅಬಾವ್ ಇದೆ ಸರ್.
ಇದರಲ್ಲಿ ಒನ್ ಏಯ್ಟೀನ್ ಇದೆ, ಒನ್ ಫಿಫ್ಟೀನ್ ಇದೆ, two hundred fancy fancy item ಕೂಡ ಇದೆ.
ಹಾಂ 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 sir.
Single piece box packing ಕೂಡ ಇದೆ ಇದರಲ್ಲಿ ಸ್ನೇಹಿತರೆ.
ಹಾಂ ಸರ್.
ಎಲ್ಲ ಫೆಸ್ಟಿವಲ್ ಐಟಮ್ ಕೂಡ ಬರ್ತಾ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ಒನ್ ಏಯ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಇದೆ.
ಹಾಂ ಸರ್.
ಎಲ್ಲ ಕ್ಯಾಟ್ಲಾಗ್ ಐಟಮ್ ಬರ್ತಾ ಇದೆ.
ಹಾಂ ಸರ್. ಕ್ಯಾಟ್ಲಾಗ್ ಐಟಮ್ ಸರ್ ಇದು.
ಹೌದು ಸರ್. ಇದರಲ್ಲಿ ಮೂರು ಡಿಸೈನ್ ಇದೆ, ಮೂರು ಕಲರ್ ಇದೆ, ಆರು ಡಿಸೈನ್ ಬರುತ್ತೆ.
ಓಕೆ. ಹಾಂ ಸರ್. ಆ ಡಿಸೈನ್.
ಈ ಥರನಲ್ಲಿ ತುಂಬ ಡಿಸೈನ್ ಇದೆ ಸ್ನೇಹಿತರೆ.
ಹಾಂ ಸರ್.
ಇದು ಕೂಡ ನೀವು ನೋಡ್ಬೋದು.
ಓಕೆ, ಇದು ಎಲ್ಲ ಅದರಲ್ಲಿ ಕಲರ್ ಡಿಸೈನ್ ಸರ್ ಇದು.
ಹೌದು ಸರ್, ಹೌದು. ಕಲರ್ ಚಾರ್ಟ್, ಡಿಸೈನು ಎಲ್ಲ ಬೇರೆ ಬೇರೆ ಇದೆ.
ಹಾಂ ಸರ್. ಓಕೆ.
ಪ್ರತಿಯೊಂದು ಬಾಕ್ಸ್ ಎಲ್ಲ ತೆಗೀರಿ, ಎಲ್ಲ ಶಾಂಪ್ಲಿಂಗ್ ಸೆಕ್ಷನ್ ಇದೆ ನಮ್ಮ ಹತ್ರ.
ಹ್ಞೂ ಹಾಂ.
ಇದರಲ್ಲಿ ನಿಮ್ಗೆ ಎಷ್ಟು ಬಾಕ್ಸ್ ಬೇಕೋ ಅಷ್ಟು ಪೀಸ್ ನಾನು ಕೊಡ್ಬೋದು ಸ್ನೇಹಿತರೆ.
ಓಕೆ ಓಕೆ ಸರ್. ಸ್ನೇಹಿತರೆ ಎಲ್ಲ ನೋಡ್ಕೊರಿ.
ಚಾಲೆಂಜಿಂಗ್ ಪ್ರೈಸ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ಹಾಂ
ಈ ರೇಟಿನಲ್ಲಿ ನೀವು ಬಾಂಬೆ, ಕಲ್ಕತ್ತಾ, ದಿಲ್ಲಿ ಅಡ್ಡಾಡಿದ್ರು ಆಗದಲ್ಲ, ಸಿಗಲ್ಲ. ಯಾಕಂದ್ರೆ ನಮ್ಮ ಓನ್ ಫ್ಯಾಕ್ಟ್ರಿನಲ್ಲಿ ರೆಡಿ ಮಾಡಿಸ್ತಾ ಇದೀವಿ.
ಹಾಂ ಸರ್.
ರೆಡಿ ಮಾಡಿ ಡೈರೆಕ್ಟ್ ನಾವು ಹೋಲ್ಸೇಲ್ನವ್ರಿಗೆ ಮೊದಲು ಕೊಡ್ತಾ ಇದೀವಿ, ಇವಾಗ ಡೈರೆಕ್ಟ್ ರಿಟೇಲ್ನವ್ರಿಗೆ ಕೊಡ್ತಾ ಇದೀವಿ.
ಹಾಂ. ಓಕೆ ಓಕೆ ಸರ್. ಸ್ನೇಹಿತರೆ, ಅತಿ ಕಮ್ಮಿ ರೇಟ್ದಲ್ಲಿ ಎಲ್ಲ ನಿಮಗೆ ಕಲೆಕ್ಷನ್ ಬೇಕಂತ ಹೇಳಿದ್ರಿ ಶಾಪಿಗೆ ವಿಸಿಟ್ ಮಾಡಿರಿ. ಹಾಂ ಸರ್.
ಇಲ್ಲಿ ಕೂಡ ನೋಡಿ, ಬೇರೆ ಬೇರೆ ಡಿಸೈನ್ ಕೂಡ ಇದೆ. ಎಲ್ಲ ಕ್ಯಾಟ್ಲಾಗ್ ಐಟಮ್ ಇದೆ.
ಇದು ನೋಡ್ಕೊರಿ ಸ್ನೇಹಿತರೆ, ಫುಲ್ ನಿಮ್ಗೆ ಈ ಥರ ಎಲ್ಲ ಪಾರ್ಟಿ ವೇರ್ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಈ ಥರ ನಿಮಗೆ ಸಿಗತ್ತೆ ಇವ್ರ ಹತ್ರ.
Three fifty single piece box packing ಇದೆ. Three fifty five rupees start ಇದೆ ಸ್ನೇಹಿತರೆ ಇದು.
Three fifty five. Okay okay sir.
ಹೌದು, ಇದರಲ್ಲೂ ಕೂಡ ತುಂಬಾ ಡಿಸೈನ್ ಇದೆ.
ಹಾಂ ಸರ್.
ಇದೆಲ್ಲ ಶಾಂಪ್ಲಿಂಗ್ ಸೆಕ್ಷನ್ ಇದೆ, ಇಲ್ಲೂ ಕೂಡ ನೋಡಬಹುದು.
ಹಾಂ ಸರ್.
ಎಲ್ಲ ಫೆಸ್ಟಿವಲ್ ಐಟಮ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಹಾಂ ಸರ್.
ರಂಜಾನ್ ಮತ್ತು ಉಗಾದಿದ ಹಬ್ಬದ ಎಲ್ಲ ಐಟಮ್ ಕೂಡ ಸ್ಟಾರ್ಟ್ ಆಗಿದೆ.
ಹಾಂ ಸರ್.
ನೀವು ಕೂಡ ನೋಡ್ಬೋದು ಸ್ನೇಹಿತರೆ.
ಹ್ಞೂ
ಸ್ಟ್ರೇಟ್ ಪ್ಯಾಂಟ್ ಬಂದುಬಿಟ್ಟು
ಓಕೆ. ಹಾಂ sir. Okay, full fancy fancy three fifty five.
three fifty five rupees start ಇದೆ ಸ್ನೇಹಿತರೆ. ಹೌದು,
ಓಕೆ ಸ್ನೇಹಿತರೆ, ಇಲ್ಲ ಕಲೆಕ್ಷನ್ ನೋಡ್ಕೊರಿ, ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಅದು ಯಾಕಂದ್ರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ನೀವು ಬಂದು ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು.
ಒಂದು ಲಾಚಾ ಕೂಡ ಬಂದಿದೆ ಸ್ನೇಹಿತರೆ. ಇಲ್ಲೂ ಕೂಡ ನೀವು ನೋಡಬಹುದು ಹೊಸ ಹೊಸ ಕಲೆಕ್ಷನ್ ಏನಿದೆ ಅಂತೇಳಿ.
ಹಾಂ ಓಕೆ, ಇದು ಈ ಟೈಪ್ ಲಾಚ ಬರುತ್ತೆ ಏನು ಸರ್ ಇದು?
ಹೌದು, ಇದರಲ್ಲಿ ಮೂರು ಕಲರ್ ಕೂಡ ಇದೆ ಸ್ನೇಹಿತರೆ.
ಹಾಂ ಸರ್.
ಕಲರ್ ಮೂರು ಬರುತ್ತೆ, ಸೈಜ್ನು ಕೂಡ ಇದೆ.
ಓಕೆ.
ಇದು ಬಂದುಬಿಟ್ಟು ನಾಲ್ಕುನೂರ ಮೂವತ್ತೆರಡು ರೂಪಾಯಿ ಇದೆ ನೋಡಿ.
ಹಾಂ sir.
Four thirty two rupees.
Okay ಸ್ನೇಹಿತರೆ, ಆರಾಮಾಗಿ ನೀವು ಏನಿದೆಲ್ಲ ಇದು ಎಂಟುನೂರು ಸಾವಿರ ರೂಪಾಯಿಗೆ ಸೇಲ್ ಮಾಡ್ಬೋದು.
ದೊಡ್ಡ ಸೈಜ್ ತೊಗೊಂಡ್ರೆ ಒಂದೇ ರೇಟ್ ಇದೆ. ಫುಲ್ ಹೆವಿ ಸರ್, ಹೆವಿ. ಎರಡು ಎರಡೂವರೆ ಸಾವಿರ ರೂಪಾಯಿ ಮಟ್ಟ ಸೇಲ್ ಮಾಡ್ಬೋದು ನೀವು.
ಹಾಂ ಸರ್.
ಎಂಟುನೂರು ಇಲ್ಲ ಸರ್, ಎರಡು ಎರಡೂವರೆ ಸಾವಿರ ರೂಪಾಯಿ ಮಟ್ಟ ಸೇಲ್ ಮಾಡಿ.
ಓಕೆ, ಫುಲ್. ಹಾಂ ಸರ್. ಓಕೆ ನೋಡಿರಿ.
ಫೋರ್ ಥರ್ಟಿ ಟೂ ರುಪೀಸ್ನಲ್ಲಿ ಕೊಡ್ತಾ ಇದ್ದೀನಿ.
ಹಾಂ ಸರ್.
ಬೇರೆ ಬೇರೆ ಕಲರ್, ಬೇರೆ ಬೇರೆ ಸೈಜ್ ಕೂಡ ಇದೆ ಸ್ನೇಹಿತರೆ.
ಇದರಲ್ಲಿ ಸರ್.
ಹೌದು ಸರ್,
ಓಕೆ ಓಕೆ ಸ್ನೇಹಿತರೆ, ಈ ಸೆಕ್ಷನ್ದಲ್ಲಿ ಏನಿದೆಲ್ಲ ಇಲ್ಲೇ ಅಷ್ಟಲ್ಲ, ಈ ಸೈಡು ನಿಮಗೆ ಒಳಗಡೆ ಇಲ್ಲೇ ಕಲೆಕ್ಷನ್ ಇದೆ ನೋಡ್ಕೋಬೋದು. ಇವ್ರ ಹತ್ರ ನಿಮಗೆ ಕಮ್ಮಿ ಇಲ್ಲ ಕಲೆಕ್ಷನ್, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಸಿಗತ್ತೆ. ಬಂದು ಶಾಪಿಗೆ ವಿಸಿಟ್ ಮಾಡಿರಿ. ಹೊಸ ಹೊಸ ಎಲ್ಲ ಟ್ರೆಂಡಿಂಗ್ ಕಲೆಕ್ಷನ್ ಬಂದಿದೆ. ಈ ಸೈಡು ಇದೆ ನೋಡ್ಕೋಬೋದು, ಕೆಳಗೂ ಇದೆ, ಎಲ್ಲ ಫುಲ್ ನಿಮಗೆ ಎಷ್ಟಾಗಿದೆ. ಬಂದು ಒಂದು ಸತ ಶಾಪಿಗೆ ವಿಸಿಟ್ ಮಾಡಿರಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಸಿಗತ್ತೆ. ನಿಮಗೆ ಯಾವ ರೇಟಿಂದ ಬೇಕು ಆ ರೇಟಿಂದ ಎಲ್ಲ ಥರದ್ದು ಅವೈಲೇಬಲ್ ಇದೆ. ಅತಿ ಕಮ್ಮಿ ರೇಟದಲ್ಲಿ ಎಲ್ಲ ವ್ಯಾಪಾರ ಮಾಡಕ್ಕೆ ಬೇಕಂತ ಹೇಳಿದ್ ಈ ಶಾಪಿಗೆ ವಿಸಿಟ್ ಮಾಡ್ಬೋದು ನೀವು. ಲೈಟ್ ಇರತ್ತೆ ಸರ್ ಇದು?
ಸಿಕ್ಸ್ಟಿ ಫೈವ್ ರುಪೀಸ್ ಲೈಟ್. ಹೌದು sir, sixty five rupees.
Okay, sixty five rupees.